Dinesh Karthik ಪ್ಯಾಡ್ ಕಟ್ಟಿ ಕಣಕ್ಕಿಳಿದ್ರೆ ರನ್ ಸುನಾಮಿ ಎಬ್ಬಿಸುವ ಆಟಗಾರ. ಈತನಿಗೆ ಬೌಲರ್ ಮ್ಯಾಟರ್ ಅಲ್ವೇ ಅಲ್ಲ. ಗೊತ್ತಿರೋದೊಂದೇ ದಂಡಂ ದಶಗುಣಂ ಆಟ. ಹೀಗಾಗಿನೇ ಡಿಕೆ ಅಂದ್ರೆ ಎಲ್ರಿಗೂ ಅಚ್ಚುಮೆಚ್ಚು. ಐಪಿಎಲ್ನಲ್ಲಿ RCB ಪರ ಡಿಕೆ ಆರ್ಭಟ ಜೋರಾಗಿದೆ. ಫಿನಿಶಿಂಗ್ನಲ್ಲಿ ಜಾದೂ ಮಾಡ್ತಿದ್ದಾರೆ. ಐಪಿಎಲ್ನಿಂದ ಮನೆ ಮಾತಾದ Dinesh Karthik ಗೆ ಅದೇ ಐಪಿಎಲ್ ಎಂದೆಂದೂ ಮರೆಯಲಾಗದ ನೋವನ್ನ ಕೊಟ್ಟಿದೆ. ಎಲ್ಲ ಇದ್ರೂ ಆ ಒಂದು ಡ್ರೀಮ್ ಈಡೇರ್ಲಿಲ್ಲ ಅನ್ನೋ ಕೊರಗು ಈಗ್ಲೂ ಅವರನ್ನ ಕಾಡ್ತಾ ಇದೆ. 2008ರಲ್ಲಿ ಐಪಿಎಲ್ ಜನ್ಮ ತಾಳಿತ್ತು. ಆಗ ತಾನೇ ಪ್ರವರ್ಧಮಾನಕ್ಕೆ ಬಂದಿದ್ದ ಡಿಕೆ ಹರಾಜಿನಲ್ಲಿ CSK ತಂಡ ತನ್ನನ್ನ ಖರೀದಿಸುತ್ತೆ ಅನ್ನೋ ಅತಿಯಾದ ವಿಶ್ವಾಸದಲ್ಲಿದ್ರು. ಯಾಕಂದ್ರೆ CSK ಮಾಲೀಕ ತಮಿಳುನಾಡಿನವರು, ತಾನೂ ಕೂಡ ಅದೇ ರಾಜ್ಯದವನು. ಹಾಗಾಗಿ ತಾನು ಚೊಚ್ಚಲ ಐಪಿಎಲ್ನಲ್ಲಿ ತವರಿನ ಫ್ರಾಂಚೈಸಿ ಪರ ಆಡೋದು ಫಿಕ್ಸ್ ಎಂದೇ ಭಾವಿಸಿದ್ರು. ಧೋನಿಯನ್ನ CSK ಬಿಡ್ ಮಾಡಿದ ಮೇಲಂತೂ ಆ ನಿರೀಕ್ಷೆ ಇನ್ನಷ್ಟು ಹೆಚ್ಚಾಯ್ತು. ಯಾಕಂದ್ರೆ ಡಿಕೆ ಧೋನಿ ಜೊತೆ ಡ್ರೆಸ್ಸಿಂಗ್ ರೂಮ್ ಹಂಚ್ಕೊಂಡಿದ್ರು. ಹಾಗಾಗಿ ಕಣ್ಣು ಪಿಟುಕಿಸದೆ 4 ತಾಸು ಇಂಗ್ಲೆಂಡ್ನಲ್ಲಿ ಟಿವಿ ಮುಂದೆ ಕೂತಿದ್ರು. ಆದ್ರೆ ಚೆನ್ನೈ ತಂಡ ಡಿಕೆಯನ್ನ ಖರೀದಿಸಲೇ ಇಲ್ಲ. ಇದರಿಂದ ಬೇಸರಗೊಂಡಿದ್ದ ಡಿಕೆ ರೂಮ್ನಿಂದ ಹೊರ ನಡೆದ್ರು. ಕೊನೆಗೆ Dinesh Karthik ರನ್ನ ಡೆಲ್ಲಿ ಕ್ಯಾಪಿಟಲ್ಸ್ ಬಿಡ್ ಮಾಡ್ತಂತೆ. ಈ ವಿಚಾರವನ್ನ ಡಿಕೆ ಸಂದರ್ಶನವೊಂದರಲ್ಲಿ ಹೇಳ್ಕೊಂಡಿದ್ದಾರೆ.